ಸಂದೀಪ್ ಪಾಟೀಲ್, ಪ್ರಶಾಂತ್ ನಾತು.
ಹೇಳಿ ಹೇಳಿ ಪ್ರಶಾಂತ್.
ಸಂದೀಪ್ ಪಾಟೀಲ್, ನನಗೆ ಮೇಲ್ನೋಟಕ್ಕೆ ಅನಿಸ್ತಾ ಇರ್ತಕ್ಕಂಥದ್ದು, ನಾನು ನಿಮ್ಮ ಥರ ಕಾನೂನನ್ನು ಓದ್ಕೊಂಡವನಲ್ಲ, ಆದರೆ ಮೇಲ್ನೋಟಕ್ಕೆ ನನಗನ್ಸೋದು, ನಿನ್ನೆ 14 ಸೈಟ್ಗಳನ್ನು ವಾಪಸ್ ಕೊಟ್ಟಿದ್ದು ಇಮಿಡಿಯೇಟ್ ಯಾವುದೇ ರೀತಿಯಾಗಿರ್ತಕ್ಕಂಥ ಬಂಧನದಿಂದ ತಪ್ಪಿಸ್ಕೊಳ್ಳಿಕ್ಕೆ. ಬಂಧನ ಅಂದರೆ ಅರ್ಥ ಏನು? ಪೊಲಿಟಿಕಲಿ ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಬೇಕಾಗತ್ತೆ ಅಂತಕ್ಕಂಥದ್ದು. ಹಾಗಾಗಿ ಒಂದು ನೋಡಿ, ಈಗ ಲೋಕಾಯುಕ್ತ ಏನು ಮಾಡುತ್ತೆ, ಲೋಕಾಯುಕ್ತ ಅದೊಂದು ಬೇರೆ ಪ್ರಶ್ನೆ. ಆದರೆ 14 ಸೈಟ್ಗಳನ್ನು ವಾಪಸ್ ಕೊಟ್ಟಿರುವ ಕಾರಣದಿಂದ ಮತ್ತು ಮೂಡ ಅದನ್ನು ತೆಗೆದುಕೊಂಡು ಇವತ್ತು ಅದನ್ನು ವಾಪಸ್ ತೆಗೆದುಕೊಂಡಿರುವ ಕಾರಣದಿಂದ ಇಡೀ ಇಮಿಡಿಯೇಟ್ಲಿ ಯಾವುದೋ ರೀತಿಯಾಗಿರ್ತಕ್ಕಂಥ ಮುಖ್ಯಮಂತ್ರಿಗಳ ಬಂಧನ ಆ ಸಾಧ್ಯತೆಗಳನ್ನು ತಳ್ಳಿ ಹಾಕ್ಬೋದು ಅಂತ ನನಗೆ ಅನ್ಸುತ್ತೆ ಒಂದು. ಎರಡನೇದು, ಬಹಳ ದೊಡ್ಡ ಆತಂಕ ಮುಖ್ಯಮಂತ್ರಿಗಳಿರ್ತಕ್ಕಂಥದ್ದು. ಈಗ ಇಡಿ ಪ್ರಕರಣವನ್ನು ಅವ್ರು ಚಾಲೆಂಜ್ ಮಾಡಬಹುದು. ಬಹಳ ದೊಡ್ಡ ಆತಂಕ ಇರ್ತಕ್ಕಂಥದ್ದು, ನಾಳೆ ಯಾವುದೋ ಒಂದು ಕಾನ್ಸ್ಟಿಟ್ಯೂಷನಲ್ ಕೋರ್ಟ್, ಹೈಕೋರ್ಟು supreme court Snehamayee Krishna ಅವರ ಅರ್ಜಿಯನ್ನು ಪುರಸ್ಕರಿಸಿ ಈ ಪ್ರಕರಣವನ್ನು CBIಗೆ ಕೊಟ್ಟುಬಿಟ್ರೆ ಅಂತಕ್ಕಂಥ ಆತಂಕ. CBIಗೆ ಕೊಡೋದರ ಅರ್ಥ ಏನು? ಲೋಕಾಯುಕ್ತದ ಥರ ಈಗ ಲೋಕಾಯುಕ್ತ ಕರ್ನಾಟಕ ಸರ್ಕಾರದ ಅಡಿಯಲ್ಲಿ ಬರುತ್ತೆ, CBI ಕೇಂದ್ರದ ಅಡಿಯಲ್ಲೇ ಬರುತ್ತೆ ಅನ್ಕೊಳ್ಳೋಣ. ಪೊಲಿಟಿಕಲ್ ವೆಂಡೇಟಾ ಅಂತಲೇ ನಾಳೆ CBI ಬಂಧನಕ್ಕೆ ಹೋದರೆ ಆಗ ಕುರ್ಚಿ ಬಿಡಬೇಕಾಗತ್ತೆ. ಏನಕ್ಕೇನ, is a politician, nothing wrong about it, he is trying to save his chair ಅಂತ ನನಗನ್ಸುತ್ತೆ 14 ಸೈಟ್ಗಳನ್ನು ವಾಪಸ್ ಕೊಡುವುದರ ಮೂಲಕ.
ನೋಡಿ ಪ್ರಶಾಂತ್ ಅವರೇ, ಇದರೊಳಗೆ ಎರಡು ಭಾಗ ಇದೆ. PML ಆ್ಯಕ್ಟಲ್ಲಿ ಎರಡು ಭಾಗ ಇದೆ. ಒಂದು ಅಫೆನ್ಸು, ಇನ್ನೊಂದು ಪ್ರಾಪರ್ಟಿ. ಪ್ರಾಪರ್ಟಿ ಏನೇ ಇರಲಿ, ಪ್ರೊಸೀಡ್ಸ್ ಆಫ್ ಕ್ರೈಮಿಂದ ಬಂದಿರುವಂಥ ಪ್ರಾಪರ್ಟಿ ಏನಿರುತ್ತೆ ಅಥವಾ ವ್ಯಾಲ್ಯೂ ಆಫ್ ಪ್ರಾಪರ್ಟಿ ಇರುತ್ತೆ, ಅದನ್ನು ಅಟ್ಯಾಚ್ ಮಾಡೋದು ಒಂದು ಪ್ರಕ್ರಿಯೆ. ಅದಕ್ಕೆ ಪವರ್ ಇರೋದು ED ಅವ್ರಿಗೆ. ಆದರೆ ಈ ಕ್ರಿಮಿನಲ್ ಆ್ಯಕ್ಟಿವಿಟಿಯಿಂದ ಸಂಪಾದನೆ ಮಾಡಿರೋದೇ ಸಪ್ರೇಟ್ ಅಫೆನ್ಸ್. ಅದನ್ನು ತನಿಖೆ ಮಾಡುವ ಅಧಿಕಾರ ಆಲ್ವೇಸ್ ಅವ್ರು ED ಅವ್ರಿಗಿರುತ್ತೆ. ಸೊ ಈ 14 ಸೈಟನ್ನು ವಾಪಸ್ ಕೊಟ್ಟಿದ್ದ ಮಾತ್ರಕ್ಕೆ ಅಲ್ಲಿ ಪ್ರಾಪರ್ಟಿ ಇಲ್ಲ ಅಂತ ಹೇಳಿ ತನಿಖೆ ಮಾಡೋಕ್ಕಾಗಲ್ಲ. ತನಿಖೆಯ ಪ್ರಕ್ರಿಯೆಯಲ್ಲಿ ಅರೆಸ್ಟ್ ಆಗಲಿ, ಬಂಧನ ಆಗಲಿ, ಸರ್ಚ್ ಸೀಸರ್ ಇವೆಲ್ಲ part of the investigation. So ಆದ್ದರಿಂದ 14 ಸೈಟ್ ವಾಪಸ್ ಕೊಟ್ಟಿದ್ರೆ ಮಾತ್ರಕ್ಕೆ ತನಿಖೆ ಮಾಡೋಕ್ಕಾಗಲ್ಲ ಅಥವಾ ಬಂಧನ ಮಾಡೋಕ್ಕಾಗಲ್ಲ ಅನ್ನೋದು ಅದು ಕರೆಕ್ಟ್ ಇಂಟರ್ಪ್ರಿಟೇಷನ್ ಆಗೋದಿಲ್ಲ. ಒಂದನೇದು. ಎರಡನೇದು, FIR ಆದ ನಂತರ ಇದು predicate offence. PMLA is not the main offence. PMLA is the offshoot of predicate offence. ಎಲ್ಲಿವರೆಗೂ FIR ಊರ್ಜಿತ ಇರುತ್ತೋ ಅದು ತನಿಖೆ ಸಂಸ್ಥೆ, ಅದು ಲೋಕಾಯುಕ್ತ ಇರ್ಬೋದು ಅಥವಾ CBI ಇರ್ಬೋದು, ಯಾವುದೇ ತನಿಖಾ ಸಂಸ್ಥೆ ಇರಲಿ, FIR ಎಲ್ಲಿ ತನಕ ಪೆಂಡಿಂಗ್ ಇರುತ್ತೋ, ಅಲೈವ್ ಆಗಿರುತ್ತೋ ಅಲ್ಲಿ ತನಕ ED ಅವರಿಗೆ ಶಾಶ್ವತವಾಗಿ ಅವರಿಗೆ ಪವರ್ ಇರುತ್ತೆ. FIR ಒಂದು ಕಾಲಕ್ಕೆ ರದ್ದಾದರೆ ಅಥವಾ ಅದು ಬಿ ರಿಪೋರ್ಟಲ್ಲಿ ಎಂಡ್ ಆದರೆ ಅವಾಗ ED case ಕೂಡ ವಜಾ ಆಗುತ್ತೆ. ಬಟ್ ಎಲ್ಲಿವರೆಗೂ FIR ಇರುತ್ತೆ, EDಯ ತನಿಖೆ ನಿರಾಳವಾಗಿ ನಡಿಬೋದು.